Audio Jungle. Audio Jungle.
ಮದ್ಯಾಹ್ನಕ್ಕೆ ಬೀಗ ಕಂಡ ಹೊನ್ನವಳ್ಳಿ ಆರೋಗ್ಯ ಕೇಂದ್ರ. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಭಾನುವಾರ ಮಧ್ಯಾಹ್ನಕ್ಕೆ ಸಂಪೂರ್ಣ ಆಸ್ಪತ್ರೆಗೆ ಬೀಗ ಹಾಕಲಾಗಿತ್ತು. ರೋಗಿಗಳು ಪರದಾಡಬೇಕಾದ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ತಾಲೂಕಿನಲ್ಲಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರುವಂತಹ ಹೊನ್ನವಳ್ಳಿ ಗ್ರಾಮ. ಒಬ್ಬ ವೈದ್ಯ, ಮೂವರು ನರ್ಸ್ಗಳು ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಸುತ್ತಮುತ್ತಲ ಹತ್ತಾರು ಹಳ್ಳಿಗಳಿಗೆ ಈ ಒಂದು ಆರೋಗ್ಯ ಕೇಂದ್ರ ಉಪಯೋಗವಾಗುತ್ತೆ. ಭಾನುವಾರ ಮಧ್ಯಾಹ್ನ ದಿಢೀರ್ನೆ ಸಂಪೂರ್ಣವಾಗಿ ಆಸ್ಪತ್ರೆ ಬಂದ್ ಮಾಡಲಾಗಿತ್ತು. ವೈದ್ಯರು ಹಾಗೂ ನರ್ಸ್ಗಳಿಲ್ಲದೆ ರೋಗಿಗಳು ಪರಿತಪಿಸುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಪ್ರತಿ ಭಾನುವಾರದಂದು ವೈದ್ಯರು ಮಧ್ಯಾಹ್ನದವರೆಗೆ ಕರ್ತವ್ಯ ನಿರ್ವಹಿಸಲಿದ್ದು ನಂತರದಲ್ಲಿ ನರ್ಸ್ಗಳು ಕಾರ್ಯನಿರ್ವಹಣೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆಗೆ ಬರುವಂತಹ ರೋಗಿಗಳಿಗೆ ಆತಂಕ ಉಂಟಾಗಿದೆ. ಸಂಪೂರ್ಣವಾಗಿ ಬಂದಾಗಿದ್ದು ಹಲವು ರೋಗಿಗಳು ತುರ್ತು ಚಿಕಿತ್ಸೆಗಾಗಿ ಆಸ್ಪತ್ರೆಯ ಮುಂದೆ ಪರದಾಟ ಅನುಭವಿಸಿದರು. ಹೊನ್ನವಳ್ಳಿ ಆರೋಗ್ಯ ಕೇಂದ್ರ ಚಿಕಿತ್ಸೆಗೆ ಪಡೆಯಲು ಬಂದ ರೋಗಿಯು ಬಾಗಿಲಿಗೆ ಬೀಗ ಹಾಕಿರುವುದನ್ನು ಕಂಡು ಅಲ್ಲಿ ಕುಳಿತು ನರಳಾಟ ಅನುಭವಿಸಿದ ಒಂದು ಹೃದಯ ವಿದ್ರಾವಕ ಘಟನೆ ಕೂಡ ನಡೆಯಿತು.
ನರಳಾಟ ಹೊನ್ನವಳ್ಳಿ ಹೋಬ್ಳಿ ಹೆಡ್ಕ್ವಾಟ್ರಿದು. ಒಂದು ನಾಲ್ಕರಿಂದ ಐದು ಸಾವಿರ ಮನೆ ಗ್ರಾಮ, ಒಂದು ಅರವತ್ತು ಹಳ್ಳಿ ಬರ್ತವೆ. ಆದರೂ ನೀಟಾಗಿ ಬಾಗಿಲು ಹಾಕ್ಕೊಂಡು ಎಲ್ಲ ಹೋಗ್ಯಾರೆ. ಹಾಂ, ಇದು ಹೊನ್ನವಳ್ಳಿ ಪರಿಸ್ಥಿತಿ ಗೌರ್ಮೆಂಟ್ ಹಾಸ್ಪಿಟ್ಲದು. ಹಾಂ, ಎಲ್ಲ ಬಂದು ಬಂದು ವಾಪಸ್ ಹೋಗ್ತಾವ್ರಿ. ಇಲ್ಲಿ ರೋಗಿ ಈಗ ಹೋಗೋದ ನಾಳೆ ಈಗಲೇ ಹೋಗೋಣ ಬೇಡ ಅಂತ ಉಸಿರಾಟ ತೊಂದರೆ ಆಗಿ ಒದ್ದಾಡ್ತೈತಿ. ಇಲ್ಲಿ ಪರಿಸ್ಥಿತಿ ಕೆಟ್ಟೋಗಿದೆ. ದಯಮಾಡಿ ಈ ಕಡೆ ಗಮನ ಹರಿಸ್ರಿ.